ನಮ್ಮ ಬೆಂಗಳೂರಿನಲ್ಲಿ ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ ಹಾಗೂ ಬೆಂಗಳೂರು ಕೆನೈನ್ ಕ್ಲಬ್ನಿಂದ ಅಖಿಲ ಭಾರತ ಶ್ವಾನ ಪ್ರದರ್ಶನ ಡಾಗ್ ಶೋ ಚಾಂಪಿಯನ್ಶಿಪ್ ನವೆಂಬರ್ ಒಂದು ಮತ್ತು ಎರಡು ಎರಡು ಸಾವಿರ ಇಪ್ಪತ್ತೈದು ಈಶಾ ಫಾರ್ಮ್ಸ್ ಲೀಷರ್ ಇಪ್ಪತ್ತೇಳು ನಿಟ್ಟೆ ಕಾಲೇಜು ರಸ್ತೆ ರಯಾನ್ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ತಿರ ಯಲಹಂಕ ಬೆಂಗಳೂರು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ಆಯೋಜಿಸಲಾಗಿದೆ. ಉತ್ತರ ಕರ್ನಾಟಕದ ಅತ್ಯಂತ ಜನಪ್ರಿಯ ತಳಿಯಾಗಿರುವ ಮುಧೋಳ ನಾಯಿಗಳು ಇಲ್ಲಿ ಗಮನ ಸೆಳೆಯಲಿವೆ. ಪ್ರತಿಯೊಬ್ಬ ನಾಗರಿಕರ ಅಚ್ಚುಮೆಚ್ಚಿನ ಪ್ರಾಣಿ ನಾಯಿ. ಇತಿಹಾಸ ಪೂರ್ವದಿಂದಲೂ ಮನುಷ್ಯರೊಂದಿಗೆ ಇದರ ಬಾಂಧವ್ಯ ಇದೆ. ಕೋರೆಹಲ್ಲು ತಳಿಯ ನಾಯಿಯ ಕುರಿತು ಇನ್ನಷ್ಟು ಜ್ಞಾನ ವೃದ್ಧಿಸಿಕೊಳ್ಳುವ ಹಾಗೂ ಮಾಹಿತಿ ಪಡೆಯುವ ನಿಟ್ಟಿನಲ್ಲಿ ಸಹಕಾರಿಯಾಗುವ ಅಖಿಲ ಭಾರತ ಶ್ವಾನ ಪ್ರದರ್ಶನ ಹಾಗೂ ಸ್ಪರ್ಧೆಯನ್ನು ನಗರದಲ್ಲಿ ಆಯೋಜಿಸಲಾಗಿದೆ. ಬೆಂಗಳೂರು ಮೂಲದ ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ ಒಂದು ನೂರು ಮೂವತ್ತೊಂದು ಹಾಗೂ ಒಂದು ನೂರು ಮೂವತ್ತೆರಡು ಹಾಗೂ ಬೆಂಗಳೂರು ಕನೈನ್ ಕ್ಲಬ್ ಐವತ್ತೊಂಬತ್ತು ಅರವತ್ತನೇ ನಿಂದ ಅಖಿಲ ಭಾರತ ಶ್ವಾನ ಪ್ರದರ್ಶನದ ಸ್ಪರ್ಧೆ ಆಯೋಜಿಸಿದೆ. ಕೋರೆಹಲ್ಲು ನಾಯಿಗಳ ಕುರಿತು ಜನಪ್ರಿಯತೆ ಮೂಡಿಸುವ ಸಲುವಾಗಿಯೇ ಈ ಸ್ಪರ್ಧೆ ಆಯೋಜಿಸಲಾಗಿದೆ. ನಾನಾ ತಳಿಗಳ ನಾಯಿಯನ್ನು ಮುಖ್ಯವಾಹಿನಿಗೆ ತರುವುದು ಇದರ ಉದ್ದೇಶ. ಮುಧೋಳ ನಾಯಿಯನ್ನು ಇದೇ ಸಂಸ್ಥೆ ತನ್ನ ಪ್ರದರ್ಶನದಲ್ಲಿ ಮೊದಲ ಬಾರಿಗೆ ಪರಿಚಯಿಸಿತ್ತು. ಇದು ನಂತರ ದೇಶದಲ್ಲಿ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಪರಿಚಿತವಾಯಿತು. ಇನ್ನೊಂದು ಹೆಗ್ಗಳಿಕೆ ಅಂದರೆ ಇಂದು ಭಾರತೀಯ ಸೇನೆಯಲ್ಲಿ ಕೂಡ ಈ ತಳಿಯ ನಾಯಿಗಳು ಸೇವೆ ಸಲ್ಲಿಸುತ್ತಿವೆ. ಸುಮಾರು ಐವತ್ತು ತಳಿಯ ನಾನ್ನೂರ ಐವತ್ತರಿಂದ ಐನೂರ ಶ್ವಾನಗಳು ಇಲ್ಲಿ ಪ್ರದರ್ಶನಗೊಳ್ಳುತ್ತಿವೆ. ವಿಶೇಷ ತಳಿಯಾದ Akita, Maltese, Scavenger, Siberian Husky, Belgian Shepherd, Afghan Hound ಇನ್ನೂ ಹಲವು ತಳಿಯ ನಾಯಿಗಳಾದ German Shepherd, Doberman, Labrador Retriever, Golden Retriever, Boxer, Poodle, Shih Tzu, Great Dane, Cocker Spaniel ಮತ್ತಿತರ ತಳಿಯ ಶ್ವಾನಗಳು ಪಾಲ್ಗೊಂಡು ತಮ್ಮ ಸೌಂದರ್ಯ, ಬುದ್ಧಿಮತ್ತೆಯನ್ನು ಪ್ರದರ್ಶಿಸಲಿವೆ. ಉತ್ತರ ಕರ್ನಾಟಕದ ಅತ್ಯಂತ ಜನಪ್ರಿಯ ತಳಿಯಾಗಿರುವ ಮುಧೋಳ ನಾಯಿಗಳು ಇಲ್ಲಿ ಗಮನ ಸೆಳೆಯಲಿವೆ.
ಕರ್ನಾಟಕ ರಾಜ್ಯದ ಸಮಸ್ತ ಜನರಿಗೂ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತಾ, ನಾನು ಡಾಕ್ಟರ್ ನರೇಂದ್ರ, ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ಬಿನ ಸೆಕ್ರೆಟರಿ. ಇವತ್ತು ನವೆಂಬರ್ ಒಂದು ಹಾಗೂ ಎರಡು, ಎರಡು ದಿನನೂ ನಮ್ಮಲ್ಲಿ ಡಾಗ್ ಶೋ ಅರೇಂಜ್ ಮಾಡಿದ್ದೀವಿ. ಬ್ಯಾಂಗ್ಳೂರ್ ಕೆನೈನ್ ಕ್ಲಬ್ ಹಾಗೂ ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ ಎರಡೂ ಸೇರಿ ಆ, ಭಾರತ ದೇಶದ ಅತಿ ದೊಡ್ಡ ಡಾಗ್ ಫೆಸ್ಟಿವಲ್, ಡಾಗ್ ಶೋನ ಅರೇಂಜ್ ಮಾಡಿದ್ದೀವಿ ಇಲ್ಲಿ. ಈಗ ನಮಗೆ ರೆಕಾರ್ಡ್ ನಂಬರ್ ಮುನ್ನೂರ ಎಪ್ಪತ್ತೈದು ನಾಯಿಗಳು ಬಂದಿದ್ದಾವೆ. ಪ್ಲಸ್ ಐವತ್ತು ನಾಯಿಗಳು ಒಬಿಡಿಯನ್ಸ್ ಶೋಗೆ ಬಂದಿದೆ. ಒಬಿಡಿಯನ್ಸ್ ಶೋ ಬಂದು ನಾಳೆ ನಡೀತಾ ಇದೆ. ಇದನ್ನ ಜಡ್ಜ್ ಮಾಡೋದಕ್ಕೆ ಐದು ಜನ ಫಾರಿನ್ ಜಡ್ಜಸ್ ಬಂದಿದ್ದಾರೆ. ಒಬ್ರು ಇಂಡಿಯನ್ ಜಡ್ಜು ಬಂದಿದ್ದಾರೆ. ಒಬ್ರು ಜಪಾನಿಂದ, ಒಬ್ರು ರೊಮೇನಿಯಾಯಿಂದ, ಇನ್ನೊಬ್ರು ಇನ್ನಿಬ್ರು ಜಡ್ಜಸ್ ಮಲೇಷ್ಯಾದಿಂದ, ಆಮೇಲೆ ಇನ್ನೊಬ್ರು ಇಂಡಿಯಾದಿಂದ. ಇಷ್ಟು ಜನ ಇಂಟರ್ನ್ಯಾಷನಲಿ ರೆಕಗ್ನೈಸ್ ಜಡ್ಜಸ್ ಬಂದಿದ್ದಾರೆ. ಅವರೆಲ್ಲರನ್ನು ಈ ನಾನ್ನೂರ ಹತ್ತು ನಾಯಿಗಳನ್ನು ಜಡ್ಜ್ ಮಾಡ್ತಾರೆ. ಒಂದೊಂದು ನಾಯಿಗೂ ನಾಲ್ಕು ಸಲ ಜಡ್ಜ್ ಮಾಡೋ ಚಾನ್ಸಸ್ ಇದೆ. ಎಲ್ಲದಕ್ಕೂ ನಾಲ್ಕು ಸಲ ಸಿಗುತ್ತೆ ಚಾನ್ಸ್. ಅಂದ್ರೆ ಒಂದೊಂದು ಜಡ್ಜ್ ಹತ್ರನು ಒಂದೊಂದು ಸಲ ತೋರಿಸ್ಬೋದು. ಒಬ್ಬ ಯಾವ ಜಡ್ಜಿಗೆ ಯಾವ್ದು ಇಷ್ಟ ಆಗಿದೆಯೋ ಅದು ಚಾಂಪಿಯನ್ಶಿಪ್ ಆಗುತ್ತೆ ಇವತ್ತು. ಅದಾದ ಮೇಲೆ ಸಾಯಂಕಾಲ ಬೆಸ್ಟ್ ಇನ್ ಶೋ ನಡೆಯುತ್ತೆ ಬ್ಯಾಂಗ್ಳೂರ್ ಕೆನೈನ್ ಕ್ಲಬ್ದು. ಅಲ್ಲಿ ಎರಡು ಬೆಸ್ಟ್ ಇನ್ ಶೋ ಲೈನ್ಅಪ್ಸ್ ನಡೆಯುತ್ತೆ. ನಾಳೆ ಎರಡು ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ ಬೆಸ್ಟ್ ಇನ್ ಶೋ ನಡೆಯುತ್ತೆ ಹಾಗೂ ಚಾಂಪಿಯನ್ಶಿಪ್ ಶೋ ನಡೆಯುತ್ತೆ. ಜನಗಳೆಲ್ಲ ದಯವಿಟ್ಟು ಬಂದು ನೋಡಿ, ಖುಷಿ ಪಟ್ಟು, ಆ ನಾಯಿಗಳಿಗೆ ಪ್ರೋತ್ಸಾಹ ನೀಡಿ ಖುಷಿ ಪಡಬೇಕು ಅಂತ ನಮ್ಮ ವಿನಂತಿ ಕೊಡ್ತಾ ಇದೀವಿ ಮೇಡಮ್. ಒಳ್ಳೊಳ್ಳೆ ಮೆಡಲ್ಸ್, ಒಳ್ಳೊಳ್ಳೆ ಕಾಸ್ಟ್ಲಿ ಇದು ಚೆನ್ನಾಗಿರೋದು ಮೆಡಲ್ಸ್ ಕೊಡ್ತಾ ಇದೀವಿ, ಸಾವೆನೀರ್ಗಳು ಕೊಡ್ತಾ ಇದೀವಿ. ಕೆಲವೊಂದು ಪ್ರೈಸಸ್ ಫಸ್ಟ್ ಟೈಮ್ ಮಾಡಿಸಿದೀವಿ. ಆ ತರ ತ್ರೀ ಡಿ ಪಿಕ್ಚರ್ ಅಲ್ಲಿ ಮಾಡಿಸಿರುವ ಎಲ್ಲ ಪಿಕ್ಚರ್ಸ್ ಇದಾವೆ. ನೀವು ದಯವಿಟ್ಟು ಅದ್ರದ್ದೆಲ್ಲ ಫೋಟೋ ತಗೊಳ್ಳಿ.
ಎಷ್ಟು ಸ್ಟೇಟ್ಸಿಂದ ಪಾರ್ಟಿಸಿಪೇಟ್ ಮಾಡಿದ್ರು ಅಥವಾ ಬರೀ ಕರ್ನಾಟಕ?
ಇಲ್ಲ, ಇದು ಇಂಡಿಯಾ ಫುಲ್. ಇಂಡಿಯಾದಲ್ಲಿರೋ ಎಲ್ಲಾ ಟಾಪ್ ಡಾಗ್ಸ್ ಬಂದಿರುತ್ತೆ. ಎಲ್ಲಾರು ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇಲ್ಲಿ ಶೋ ನಡೀತಿರ್ಬೇಕಾದ್ರೆ ಬೇರೆ ಎಲ್ಲೂ ಶೋ ನಡೆಯಲ್ಲ ಇವತ್ತು ಇಂಡಿಯಾದಲ್ಲಿ ಎಲ್ಲೂ.
ಎವ್ರಿ ಇಯರ್ ಮಾಡ್ತೀರಾ ಸರ್?
ಎವ್ರಿ ಇಯರ್ ನಡಿಬೇಕು, ಹೌದು. ಆನ್ಯುಯಲ್ ಶೋ ಅಂತಾನೆ ಇದು, ಹೌದು.
ಎಷ್ಟು ನಾಯಿ ಸರ್ ಓವರ್ ಆಲ್?
ಹ?
ಅರವತ್ತು ತಳಿಗಳ ನಾಯಿ ನಾಯಿಗಳು ಬಂದಿದ್ದಾವೆ.
ಎಷ್ಟು ನಾಯಿ ಬಂದು?
ಅರವತ್ತು ತಳಿ ಬಂದಿದೆ, ಹೌದು.
ಸರ್, ಬರೀ ಫಾರಿನ್ ಬ್ರೀಡ್ಸಾ ಅಥವಾ ಇಂಡಿಯನ್ ಬ್ರೀಡ್ಸು ಇದರಲ್ಲಿ?
ಇಂಡಿಯನ್ ಬ್ರೀಡ್ಸ್ ಇದೆ ಮೇಡಮ್. ಗ್ರೂಪ್ ಲೆವೆನ್ ಅನ್ನೋದು ಇಂಡಿಯನ್ ಬ್ರೀಡ್ಸ್. ಇಂಡಿಯನ್ ಬ್ರೀಡ್ಸ್ ಅಲ್ಲಿ ನಿಮ್ಗೆ ಗೊತ್ತಿರೋ ತರ ಮುಧೋಳ್ ಹೌಂಡು, ಚಿಪ್ಪಿ ಪರಾಯ್, ರಾಜಪಾಳ್ಯಂ, ಕನ್ನಿ, ಇಷ್ಟು ಬ್ರೀಡ್ಸ್ ಇದಾವೆ.
ಪಬ್ಲಿಕ್ ಎಂಟ್ರಿ ಇದೆಯಾ?
ಪಬ್ಲಿಕ್ ಎಂಟ್ರಿನೂ ಇದೆ, ಹೌದು. ಪಬ್ಲಿಕ್ ಬಂದು ನೋಡಿ ಖುಷಿ ಪಡೋದು ಅವಕಾಶ ಇದೆ, ಹೌದು.
Thank you sir.